ಎಲ್ಲಿ ಹೋದೆ ಬೈರತಿ ಬಸಣ್ಣ? ಕರ್ನಾಟಕ ಪೊಲೀಸರ ಕಣ್ಣನ್ನು ತಪ್ಪಿಸಿ ನಮ್ಮ ಬಸಣ್ಣ ಎಲ್ಲಿ ಹೋದೆ ಅಣ್ಣ ಅಂತ. ಸಾಮಾನ್ಯ ಜನರಿಗೆ ಕೇಸಾದರೆ ಹಿಂಸೆ ಕೊಡುವಂಥ ಕಳ್ಳರ ರೀತಿ ಮತ್ತು ದರೋಡೆಕೋರ ರೀತಿ ನೋಡುವಂಥ ಪೊಲೀಸ್ನವರು, ನಮ್ಮ ಪೊಲೀಸವ್ರಿಗೆ ಗೊತ್ತಿದೆ ಬಸಣ್ಣ ಬೈರತಿ ಬಸವರಾಜಣ್ಣ ಎಲ್ಲಿದ್ದಾರೆ ಅಂತ. ನಮಸ್ಕಾರ ಕರ್ನಾಟಕ. ಯಾವತ್ತಾದರೂ ನೀವು ತಪ್ಪು ಮಾಡಿ ಪೊಲೀಸವ್ರ ಕೈಗೆ ಸಿಕ್ಕಾಕೊಂಡ್ರೆ ನಿಮ್ಮ ಜೊತೆ ಪೊಲೀಸ್ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಈ ದೇಶದ ಕಾನೂನಾಗಿರ್ಬೋದು, ಯಾವ ರೀತಿ ನಡ್ಕೊಳ್ತಾರೆ ಅಂತಂದರೆ ಪೊಲೀಸರ ರಂಪಾಟವನ್ನು ಅನುಭವಿಸಿರೋರಿಗೆ ಅದು ಗೊತ್ತು. ಯಾವುದಾದ್ರೂ ಒಂದು ಎಫ್ ಐ ಆರ್ ಬಿತ್ತು ಅಂತಂದರೆ ನಿಮ್ಮ ಮನೆ ಸುತ್ತಮುತ್ತ ನಿಮ್ಮ ಮನೆಗೆ ನುಗ್ಗುವಂಥ ಪೊಲೀಸರು, ಅದೇ ದೊಡ್ಡವರ ಮೇಲೆ ಒಂದು ಎಫ್ ಐ ಆರ್ ಆಯಿತು ಅಂತಂದರೆ ಅಥವಾ ರಾಜಕಾರಣಿಗಳ ಮೇಲೆ ಎಫ್ ಐ ಆರ್ ಆಯಿತು ಅಂತಂದರೆ, ಅವರುಗಳ ಮೇಲೆ ಏನಾದರೂ ಒಂದು ಕೇಸ್ ದಾಖಲಾಯಿತು ಅಂತಂದರೆ ಅವರ ಜೊತೆ ಯಾವ ರೀತಿ ನಡ್ಕೊಳ್ತಾರೆ ಮತ್ತು ಸಾಮಾನ್ಯ ಜನರ ಜೊತೆ ಯಾವ ರೀತಿ ನಡ್ಕೊಳ್ತಾರೆ ಅನ್ನೋದಕ್ಕೆ ಒಂದು ಸೂಕ್ತ ಉದಾಹರಣೆ ಪೋಕ್ಸೋ ಆರೋಪಿಯಾಗಿದ್ದಂಥ ಯಡಿಯೂರಪ್ಪ ಯಡಿಯೂರಪ್ಪನ ಜೊತೆ ಸರ್ಕಾರ ನಡ್ಕೊಂಡಂಥ ರೀತಿ ಆಗಿರ್ಬೋದು. ಇವತ್ತು ಒಂದು ನ್ಯೂಸಲ್ಲಿರುವಂಥ ವ್ಯಕ್ತಿ ಅಂತಂದರೆ it's none other than Biklu Shiva murder ಕೇಸ್ನಲ್ಲಿ ಬೈರತಿ ಬಸವರಾಜ್ ಅವರು ಹೈಕೋರ್ಟ್ಗೆ ಅಪ್ರೋಚ್ ಮಾಡಿದರು ಬೇಲ್ಗೋಸ್ಕರ. ಹೈಕೋರ್ಟು ಬೇ I mean ಬೇಲನ್ನು ನಿರಾಕರಣೆ ಮಾಡಿ ಟ್ರಯಲ್ ಕೋರ್ಟ್ಗೆ ಅವ್ರನ್ನ ಸರೆಂಡರ್ ಮಾಡಲಿಕ್ಕೆ ಅಥವಾ ಸರೆಂಡರ್ ಮಾಡಲಿಕ್ಕೆ ಆದೇಶವನ್ನು ಕೊಟ್ಟು ಆದೇಶ ಕೊಟ್ಟಂಥ ಇಂಪ್ಯಾಕ್ಟ್ ಆಗಿ ಈಗ ಸಿ ಐ ಡಿ ತಂಡ ಬೈರತಿ ಬಸವರಾಜನ್ನು ಹುಡುಕ್ತಾ ಇದ್ದಾರೆ. ಪ್ರಶ್ನೆ ಏನಪ್ಪ ಅಂತಂದರೆ, ಎಲ್ಲಿ ಹೋದೆ ಬೈರತಿ ಬಸಣ್ಣ? ಬಸಣ್ಣ ನೀ ಎಲ್ಲೋದೆ? ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ, ಒಂದು ಕಾಲು ಲಕ್ಷ I think strength ಇರುವಂಥ ಬೆಂಗಳೂರಲ್ಲಿ ಏನೋ ಬೇರೆ ಪ್ರಪಂಚದಲ್ಲಿ ಯಾವುದೇ ಪೊಲೀಸಿಗಿಂತ, ಸ್ಕಾಟ್ಲ್ಯಾಂಡ್ ಪೊಲೀಸ್ಗಿಂತ ಒಂದು ಎತ್ತರ ಇರುವಂಥ ಕರ್ನಾಟಕ ಪೊಲೀಸರ ಕಣ್ಣನ್ನು ತಪ್ಪಿಸಿ ನಮ್ಮ ಬಸಣ್ಣ ಎಲ್ಲಿ ಹೋದೆ ಅಣ್ಣ ಅಂತ ಕೇಳಬೇಕಾದಂಥ ಪರಿಸ್ಥಿತಿ I think ಕರ್ನಾಟಕಕ್ಕೆ ಬಂದಿದೆ. ಸಾಮಾನ್ಯ ಮ ಸಾಮಾನ್ಯ ಜನರ ಮನೆಗೆ ನುಗ್ಗುವಂಥ ಪೊಲೀಸರು, ಸಾಮಾನ್ಯ ಜನರ ಕತ್ತಿನ ಪಟ್ಟಿಗೆ ಕೈ ಹಾಕುವಂಥ ಪೊಲೀಸರು, ಕರ್ನಾಟಕ ಪೊಲೀಸರು ಸಾಮಾನ್ಯ ಜನರಿಗೆ ಕೇಸಾದರೆ ಹಿಂಸೆ ಕೊಡುವಂಥ ಕಳ್ಳರ ರೀತಿ ಮತ್ತು ದರೋಡೆಕೋರ ರೀತಿ ನೋಡುವಂಥ ಪೊಲೀಸ್ನವರು ಅದೇ ಬಿಕ್ಲು ಶಿವ ಮರ್ಡರ್ ಕೇಸಲ್ಲಿ ಬೈರತಿ ಬಸವರಾಜರನ್ನು ಒಂದು ರೀತಿಯಲ್ಲಿ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಅನ್ನೋ ಒಂದು ಮಾಹಿತಿ ಸಹ ಕೇಳಿ ಬರ್ತಾ ಇದೆ. ಅದಕ್ಕೆ ಕೋಟಿ ಕೋಟಿ ಪೊಲೀಸ್ ಇಲಾಖೆಗೆ ಚಂದ ಸಹ ವಸೂಲಿ ಆಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ವಿಚಾರ ಏನೇ ಇರಲಿ, ದೇಶದ ಸಂವಿಧಾನದ ಕೆಳಗಡೆ, ದೇಶದ ಕಾನೂನು ಕೆಳಗಡೆ ಯಾರೇ ಆರೋಪಿ ಆಗಿದ್ದರೂ ಕೂಡ ಅವರ ಜೊತೆ ಏನೋ ಸಂಬಂಧಪಟ್ಟಂಥ ಪೊಲೀಸರು ಕಾನೂನು ಕ್ರಮ ಜರುಗಿಸಲೇಬೇಕು. ಇಷ್ಟೆಲ್ಲ ಆದರೂ ಕೂಡ ಕಳೆದ ಮೂರು ದಿವಸದಿಂದ ಬಸಣ್ಣ ಅಲ್ಲವನೇ, ಬಸಣ್ಣ ಇಲ್ಲವನೇ, ಬಸಣ್ಣ ಅಲ್ಲಿ ಬಚ್ಚಿಕೊಂಡವನೇ, ಫುಲ್ಲು ಹುಡುಕ್ಬಿಟ್ಟಿದ್ದೀವಿ, ಪೂನಾದಲ್ಲಿ ಬಚ್ಚಿಕೊಂಡವನೇ, ಇವಾಗ ಎತ್ತಾಕೊಂಬತ್ತೀವಿ ಆವಾಗ ಎತ್ತಾಕೊಂಬತ್ತೀವಿ ಅಂತ ಕಾಗೆ ಹಾರಿಸ್ತಾ ಇರುವಂಥ ಕರ್ನಾಟಕ ಪೊಲೀಸರು, ಬೆಂಗಳೂರು ಪೊಲೀಸರು ಮತ್ತು ಸಿ I ಡಿಯವರು ಉತ್ತರ ಕೊಡಬೇಕಾಗಿದೆ. ಕಾನೂನು ಅನ್ನೋದು ಬರೀ ಸಾಮಾನ್ಯ ಜನರಿಗೆ ಹಿಂಸೆ ಕೊಡೋಕ್ಕೆ ಮಾತ್ರನಾ, ಅಥವಾ ನಿಜವಾಗಲೂ ಒಂದು ಸಮಯದಲ್ಲಿ ನಮ್ಮ ದೇಶದಲ್ಲಿ ಮಾಜಿ ಪ್ರಧಾನಿಗಳಾದಂಥ ಇಂದಿರಾ ಗಾಂಧೀಜಿಯವರನ್ನು ಇಂದಿರಾ ಗಾಂಧೀಜಿಯವರನ್ನು ಕಟಕಟೆಯಲ್ಲಿ ನಡೆಸಂಥ ಇದೇ ಕಾನೂನು ಇವತ್ತು ವಿ ಐ ಪಿಗಳಿಗೆ ಪೊಲೀಸರಂದರೆ ಭಯ ಇಲ್ಲ. ಯಾಕೆ ಅಂತಂದರೆ ಯಾವುದೇ ವಿ ಐ ಪಿ ಆಗಲಿ ಕಾಂಚಾಣಂ ಪಾಪನಾಶನಂ ಅಂತ ಹೇಳ್ತಾ ನೀವು ಕಾಂಚನ ಬಿಚ್ಚಿದ್ರೆ ಪೊಲೀಸವರು ನಿಮ್ಮನ್ನು ಟಚ್ಚೂ ಮಾಡಲ್ಲ, ನಿಮಗೆ ಪ್ರೊಟೆಕ್ಷನ್ನು ಕೊಡ್ತಾರೆ, ನಿಮ್ಗೆ ಅವರೇ ಹೇಳ್ಕೊಡ್ತಾರೆ ಹೇಗೆ ಬಿಚ್ಚಿಟ್ಕೊಳ್ಬೇಕು ಅನ್ನೋದನ್ನು ಅಂತ ಹೇಳುತ್ತಾ, I think Beklu Shiva murder ಕೇಸಲ್ಲಿ ಬಸಣ್ಣ ನೀ ಎಲ್ಲಿ ಹೋದೆ ಅಣ್ಣ ಅನ್ನೋ ಪ್ರಶ್ನೆಯನ್ನು ಕರ್ನಾಟಕದ ಪೊಲೀಸರಿಗೆ ಪದೇ ಪದೇ ಕೇಳಬೇಕಾದಂಥ ಪರಿಸ್ಥಿತಿ ಅಂತ ಹೇಳುತ್ತಾ, ಒಂದು ಸಮಯದಲ್ಲಿ ಬಾಂಬೆ ಬಾಯ್ಸ್ ಹದಿನಾರು ಜನ I think Congress ಮತ್ತು ಜೆ ಡಿ ಎಸ್ ಎರಡು ಸಾವಿರದ ಹತ್ತೊಂಬತ್ತರ ಸರ್ಕಾರ ಮಾಡಿದಾಗ ಇದೇ ಓಡಿ ಓಡಿ ವಿಧಾನಸೌಧಕ್ಕೆ ಕೊನೆ ಮೂಮೆಂಟಲ್ಲಿ ಓಡಿ ಓಡಿ ಬಂದಂಥ ಇದೇ ಬಸಣ್ಣ ಇವತ್ತು ಪೊಲೀಸರಿಂದ ತಪ್ಪಿಸ್ಕೊಳಕ್ಕೆ, ಅರೆಸ್ಟಿಂದ ತಪ್ಪಿಸ್ಕೊಳಕ್ಕೆ, ಪರಪ್ರಜ್ಞಾರದ ರೂಮನ್ನು ತಪ್ಪಿಸ್ಕೊಳಕ್ಕೆ ಓಡಿ ಹೋಗಿರೋದು ಅಷ್ಟೇ ವಿಪರ್ಯಾಸ ಅಂತ ಹೇಳುತ್ತಾ, ಬಟ್ ಒಂದಂತೂ ನಿಜ, ನಮ್ಮ ಪೊಲೀಸರು ಅಷ್ಟು ಕೀಳು ಮಟ್ಟದ ವ್ಯವಸ್ಥೆಯನ್ನಂತೂ ಹೊಂದಿಲ್ಲ. ನಮ್ಮ ಪೊಲೀಸರಿಗೆ ಮಾಹಿತಿ ಇದೆ, ನಮ್ಮ ಪೊಲೀಸರಿಗೆ ಗೊತ್ತಿದೆ ಬಸಣ್ಣ ಬೈರತಿ ಬಸವರಾಜಣ್ಣ ಎಲ್ಲಿದ್ದಾರೆ ಅಂತ. ಆದರೂ ಹುಡುಕಲು ಹಿಂದೇಟು ಆಗ್ತಾ ಇರುವಂಥ ಪೊಲೀಸರಿಗೆ ಕರ್ನಾಟಕದ ಏಳು ಕೋಟಿ ಕನ್ನಡಿಗರು ಕೇಳ್ತಾ ಇರುವಂಥ ಒಂದೇ ಒಂದು ಪ್ರಶ್ನೆ ಏನಂತಂದರೆ, ಯಾವಾಗ ಹಿಡ್ಕೊಂಬರ್ತೀರಾ ನಮ್ಮ ಬಸಣ್ಣನ ಅಂತ ಕೇಳುತ್ತಾ ಈ ಒಂದು ನಮ್ಮ ನ್ಯೂಸ್ ಚಾನೆಲ್ನ ಸ್ಪೆಷಲ್ ಪ್ರೋಗ್ರಾಮನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ನೋಡೋಣ, ಬಸವರಾಜಣ್ಣನ ಹಿಡ್ಕೊಂಬರ್ತಾರೆ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.